ಜಗದ್ಗುರುಗಳು ಕಾಶಿ ಯಾತ್ರೆಗೆ ಹೊಂಟಿದ್ರಂತ. ಕಾಶಿ ಯಾತ್ರೆಗೆ ಹೋಗಾಗ ಹಿಂಗ ಹೆಂಗ್ ಕುಂತಾರ ನಮ್ಮ ಪೂಜಾರಪ್ಪಗಳು, ಒಂದು ಮೂರು ಜನ ಪೂಜಾರಿಗಳು ಗುಡಿ ಮುಂದ್ಕೊಂಡು ಕೂತು, ಅವ್ರಿಗೆ ಮಂತ್ರ ಬರಂಗಿಲ್ಲ, ಶಾಸ್ತ್ರ ಬರಂಗಿಲ್ಲ, ಏನೂ ಬರಂಗಿಲ್ಲ, ಆದ್ರ ಅವ್ರೊಳಗೆ ಭಕ್ತಿ ಒಂದ್ ಇರ್ತದ. ಪೂಜಾರಪ್ಪಗಳು ಕುಂತು ಆ ಕಲ್ಲ ಮ್ಯಾಗ ನೀರ್ ಹಾಕೊಂತ ಬೇಡ್ಕೋತಿದ್ರಂತ, ನಾವು ಮೂರ್ ಜನ ಅದೇವಿ, ನೀವು ಮೂರ್ ಜನ ಆದ್ರಿ, ಈ ಜಗತ್ತನ್ನ ಕಾಯೋನು ಅಂತಿದ್ರು. ಒಬ್ರು ಜಗದ್ಗುರುಗಳು ಹಾದು ಹೊಂಟಿದ್ರು. ಈ ಪೂಜಾರಪ್ಪಗಳು ನೋಡಿದ್ರಂತ, ಏನ್ ಮಾಡಾಕತ್ತೀರಿ ನೀವು ಅಂತ ಕೇಳಿದ್ರಂತ. ಅವಾಗ ಪೂಜಾರಪ್ಪಗಳು ಹೇಳ್ತಾರ, ನೋಡ್ರಿ ಗುರುಗಳ, ನಾವು ಮೂರ್ ಜನ ಅದೇವಿ, ಅವರು ಮೂರು ಮಂದಿ ಇದಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಮೂರು ಮಂದಿ ಇದಾರ, ನಾವು ಮೂರು ಮಂದಿ ಇದೀವಿ, ಈ ಜಗತ್ತನ್ನ ಕಾಯೋಣ ಅಂತೇಳಿ ನಾವು ಮಂತ್ರ ಹೇಳಾಕತ್ತೀವ್ರಿ, ನಾವು ಬೇಡ್ಕೊಳಕತ್ತೀವ್ರಿ ಅಂತ ಹೇಳಿದ್ರಂತ. ಅವಾಗ ಆ ಜಗದ್ಗುರುಗಳು ಹೇಳ್ತಾರ, ನೋಡ್ರಪ್ಪ, ನೀವು ಮಾಡಾಕತ್ತಿದ ಭಕ್ತಿ ಏನೈತಲ್ಲ ಬಹಳ ಯೋಗ್ಯ ಅದ, ಅದ್ರ ಜೊತೆಗೆ ನಿಮಗೊಂದು ಐದು ಮಂತ್ರ ಹೇಳ್ತೀನಿ ನಾನು, ಆ ಐದು ಮಂತ್ರ ಇಟ್ಟು ನೀವು ತಿಳ್ಕೊಂಡ್ರೆ ಅಂದ್ರ ಮತ್ತಿಷ್ಟು ದೇವರನ್ನು ಒಲಸ್ಕೊಂಡಂಗ ಆಗ್ತದ ಅಂತ ಹೇಳಿದ್ರಂತ. ಆಯ್ತ್ರಿ ಗುರುಗಳ, ಹೇಳ್ರಿ ನೀವು ಅಂತೇಳಿ ಆ ಮೂರ್ ಜನ ಪೂಜಾರಿಗಳಿಗೆ ಆ ಜಗದ್ಗುರುಗಳು ಮೂರ್ ಮ ಐದು ಮಂತ್ರ ಹೇಳ್ಕೊಟ್ರು. ಐದು ಮಂತ್ರ ಹೇಳ್ಕೊಟ್ರು. ಗುರುಗಳ ಕಾಶಿ ಯಾತ್ರೆಗೆ ಹಂಗ ಮುಂದ್ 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 ಹೋಗ್ಬಿಟ್ರು. ಈ ಪೂಜಾರಪ್ಪಗಳು ಐದು ಮಂತ್ರ ಏನ್ ಹೇಳಿದ್ರಲ್ಲ, ಅದ್ರ ಮೂರ್ ಮಂತ್ರ ನೆನಪು ಹಾರಿದ್ರು, ಎರಡ ಮಂತ್ರ ನೆನಪು ಉಳಿದಿತ್ತು. ಅವಾಗ ಮೂರು ಮಂದಿ ಪೂಜಾರಿಗಳು ಕುಂತು ವಿಚಾರ ಮಾಡಾಕತ್ರು, ಜಗದ್ಗುರುಗಳ್ರೆ ಹೇಳಿ ಹೋಗ್ಬಿಟ್ಟಾರ, ಆದ್ರ ನಮ್ಗೆ ಎರಡು ಮಂತ್ರನೇ ಮೂರ್ ಮಂತ್ರ ನೆನಪು ಹರಿವು, ಮತ್ ಹೆಂಗ್ ಮಾಡೋದು ಈಗ ಅಂತ ವಿಚಾರ ಮಾಡ್ತಾರಂತ. ಅವಾಗ ಇರೋ ಎರಡು ಮಂತ್ರರೇ ಬರೋತಕ್ಕ ಹೇಳೋನು, ಆ ಏನು ಜಗದ್ಗುರುಗಳು ಕಾಶಿ ಯಾತ್ರೆ ಹೋಗ್ಯಾರಲ್ಲ, ಆ ಬರೋ ಮಂಟ ನಾವು ಹಂಗ ಸೇವಾ ಮಾಡೋನು ಅಂತೇಳಿ ಆ ಪೂಜಾರಪ್ಪಗಳು ಅದ ಕಲ್ಲಿಗೆ ದಿನ ಅದ ಅವ್ರ ನೆನಪಿದ್ ಎರಡು ಮಂತ್ರ ಹೇಳ್ಕೊಂತ ಸೇವಾ ಮಾಡ್ತಿದ್ರಂತ. ಒಂದಿಷ್ಟು ವರ್ಷ ಆಯ್ತು, ಜಗದ್ಗುರುಗಳ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದ್ರು. ಗುರುಗಳು ಬರ್ತಿದ್ರು ಹಿಂಗ. ಅವಾಗ ಈ ಪೂಜಾರಪ್ಪಗಳು ಕಣ್ಣಿಗೆ ಬಿದ್ರು, ಗಾಗ ನೋಡಲ್ಲೀಗ ನಮಗ್ ಮೊನ್ನೆ ಹೇಳಿದ್ರಲ್ಲ ಆ ಗುರುಗಳು ಬರಾಕತ್ತಾರ, ಅವ್ರನ್ನ ಆ ಮರ್ತು ಎರಡು ಮಂತ್ರ ಕೇಳ್ಕೊಂಡ್ ಬರೋಣ ನಡ್ರಿ ಅಂತ ಹೊಂಟ್ರಂತ. ಒಂದ್ ದೊಡ್ಡ ಕೆರೆ ಇತ್ತು. ಕೆರೆ ಸುತ್ತಾಕ್ ಹೋಗ್ಬೇಕಾಗಿತ್ತಂದ್ರ ಬರೋಬ್ಬರಿ ಎರಡು ಕಿಲೋಮೀಟರ್ ಆಗ್ತಿತ್ತು. ಹಿಂಗ ಸರಳ ಹೋಗ್ಬಿಟ್ರಂದ್ರ ಒಂದ ಒಂದ್ ನೂರ್ ಮೀಟ್ರ್ ಎರಡ್ ನೂರ್ ಮೀಟರ್ದಾಗ ಮುಟ್ಟಿ ಬಿಡ್ತಿದ್ರು. ಅವಾಗ ಈ ಮೂರು ಜನ ಪೂಜಾರಪ್ಪಗಳು ಸುತ್ತ ಹಾಕಿ ಹೋಗೋಕ್ಕಿಂತ ಏನದ, ನಡೀರಿ ಹಿಂಗ ಹೋಗೋಣ ಅಂತೇಳಿ ಗುರುಗಳಂತ ಹೋದ್ರಂತ. ಗುರುಗಳ, ನೀವರೇ ಕಾಶಿ ಯಾತ್ರೆಗೆ ಹೋಗಾಗ ನಮಗ ಐದು ಮಂತ್ರ ಹೇಳಿದ್ರಿ, ನಮಗ ಐದ್ರ ಮೂರ್ ನೆನಪು ಹಾರಿಬಿಟ್ಟವು, ಆ ಮೂರ್ ಇನ್ನೊಂದ್ಸರಿ ನೆನಪು ಮಾಡಿ ಕೊಡ್ರಿ ಅಂತೇಳಿ ಆ ಜಗದ್ಗುರುಗಳು ಕೇಳಿದಾಗ ಆ ಜಗದ್ಗುರುಗಳು ಹೇಳಿದ್ರಂತ, ನಾ ಹೇಳಿದ ಮೂರು ಮಂತ್ರ ಬಿಡ್ರಪ್ಪ, ನಿಮಗೆ ಈ ನೀರಿನ ಮ್ಯಾಗ ನಡ್ಕೋತ ಬರೋ ಮಂತ್ರ ಹೇಳಿಸ್ಕೊಟ್ಟವ್ ಯಾರದಾರ ಅಂತ ಕೇಳಿದ್ರಂತ. ನೀವು ವಿಚಾರ ಮಾಡಬೇಕಾಗಿದ್ದು, ಅವ್ರ ಮನಸ್ಸೊಳಗ ಭಯ ಭಕ್ತಿ ತುಂಬಿತ್ತು, ಭಗವಂತಲ್ಲಿ ಅದಾನ ಅನ್ನುವಂಥ ಶಕ್ತಿ ಇತ್ತು. ಅವ್ರಿಗೆ ಮಂತ್ರಶಾಸ್ತ್ರ ಬರ್ತಿರ್ಲಿಕ್ಕಿಲ್ಲ. ತುಂಬಿ ಹರಿಯುವಂತ ಕೆರೆ ಒಳಗ ಎಷ್ಟೋ ಗುಮ್ಮ ಎಷ್ಟೋ ಆಳಿರ್ತಕ್ಕಂಥ ಕೆರೆ ಒಳಗ ಆ ಜಗದ್ಗುರುಗಳು ಇದ್ರಿಗೆ ಬರಾಕತ್ತಾರಂದ್ರ ಅವ್ರ ಭಕ್ತಿದಿಂತ್ರ ನೀರಿನ ಮ್ಯಾಗ ನಡ್ಕೋತ ಹೊಂಟಿದ್ರು. ಅಂತ ಶಕ್ತಿ ಯಾರೊಳಗ ಅಂತಂದ್ರ ನಮ್ಮ ಪೂಜಾರಪ್ಪಗಳೊಳಗ ಅದ. ಇವತ್ತು ನಿಮ್ಮ ಬೀರ ದೇವರ ಜಾತ್ರೆ ಒಳಗ ಹರ್ತಾಗಿರ್ತಂತ ಅಲಗವನ್ನ ಹಿಡ್ಕೊಂಡು ಅವ್ರು ಹೊಟ್ಟಿಗೆ ಹೊಡ್ಕೋತಿರ್ತಾರ. ಎಂತ ಅಲಗ ಅದು! ಒಂದು ಇಷ್ಟು ನಮಗ ಅಡಿಗೆ ಮಾಡುವಾಗ ಚಾಕು ಕೈಗೆ ಹತ್ತಂದ್ರೆ ನಮ್ಗೆ ತಡ್ಕೊಳಕ್ ಆಗಂಗಿಲ್ಲ.